ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಬೆಳ್ಳೂಡಿ ಗ್ರಾಮದಲ್ಲಿದ್ದೇವೆ. ವೀಳ್ಯದೆಲೆ ಬಗ್ಗೆ ಎಲ್ಲರಿಗೂ ಮಾಹಿತಿ ಕೊಡೋ ದೃಷ್ಟಿಯಿಂದ ನಾವು ಬೆಳ್ಳೂಡಿ ಗ್ರಾಮದ ಎಲೆಬಳ್ಳಿಯ ತೋಟಕ್ಕೆ ಬಂದಿದ್ದೇವೆ. ಎಲೆಬಳ್ಳಿ ಇತಿಹಾಸವನ್ನು ನಾವು ನೋಡಿದರೆ ಸುಮಾರು 120ರಿಂದ 130 ವರ್ಷಗಳಿಂದಲೂ ಕೂಡ ಹರಿಹರ ತಾಲೂಕಿನ ಹತ್ತಾರು ಗ್ರಾಮಗಳಲ್ಲಿ ಎಲೆಬಳ್ಳಿಯನ್ನು ಬೆಳೀತಾ ಇದ್ದಾರೆ ನಮ್ಮ ರೈತರು.
ದಾವಣಗೆರೆ ಜಿಲ್ಲೆಯ ಹರಿಹರ 90% ನೀರಾವರಿ ಪ್ರದೇಶ ಹೊಂದಿದ ತಾಲೂಕು. ಭತ್ತ ಮತ್ತು ಮೆಕ್ಕೆಜೋಳ ಪ್ರಧಾನ ಬೆಳೆಯಾದರೂ ವೀಳ್ಯದೆಲೆ ಬೆಳೆಗೂ ತಾಲೂಕು ಪ್ರಸಿದ್ಧಿ ಪಡೆದಿದೆ. ಇಲ್ಲಿನ ವೀಳ್ಯದೆಲೆ ಬೇಸಾಯಕ್ಕೆ 120 ವರ್ಷಗಳ ಇತಿಹಾಸವಿದೆ. ತಾಲೂಕಿನ ಬೆಳ್ಳೂಡಿ, ಹನಗವಾಡಿ, ನಾಗೇನಹಳ್ಳಿ, ರಾಮತೀರ್ಥ, ಶಿವನಹಳ್ಳಿ, ಭಾನುವಳ್ಳಿ, ಎಕ್ಕೆಗೊಂದಿ, ಜೀಟಿಕಟ್ಟೆ, ಕೊಕ್ಕನೂರು, ಕೆ ಬೇವಿನಹಳ್ಳಿ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ವೀಳ್ಯದೆಲೆ ಬೇಸಾಯ ಮಾಡಲಾಗುತ್ತಿದೆ. ಹರಿಹರ ತಾಲೂಕಿನಲ್ಲಿ ಅಂದಾಜು 350 ಹೆಕ್ಟೇರ್ ಪ್ರದೇಶದಲ್ಲಿ ವೀಳ್ಯದೆಲೆ ಬೇಸಾಯ ಮಾಡಲಾಗುತ್ತಿದೆ. ಅಂದಾಜು 2500 ರೈತರು ಹಾಗೂ 2000 ಕೂಲಿ ಕಾರ್ಮಿಕರ ಬದುಕಿಗೆ ಆಧಾರ ಈ ವೀಳ್ಯದೆಲೆ ಬೇಸಾಯ.
ಇದು ಫಸ್ಟು ಹೊಲ ಉಳುಮೆ ಮಾಡ್ಕೊತೇವೆ. ಉಳುಮೆ ಮಾಡ್ಕೊಂಡು ಆಮೇಲೆ ಈಗ ಅದಿ ಎಳಿತೇವೆ ನಾವು. ಅದಿ ಎಳೆದ್ಬಿಟ್ಟು ಆಮೇಲೆ ಬೀಜ ಊರ್ತೇವೆ. ಒಂದು ಎರಡು ನುಗ್ಗಿದು ಎರಡು ಬೋರ್ಲು ಊರ್ತವೆ ಫಸ್ಟು. ಊರಾದಮೇಲೆ ಇಷ್ಟಿಷ್ಟಾದಮೇಲೆ ನಾವು ಆಮೇಲೆ ಬಳ್ಳಿ ಹಚ್ತೇವೆ ನಾವು. ಬೀಜ ಕೊಯ್ಕೊಂಬಂದು ಇದೇ ಬೀಜನ ಕೊಯ್ಕೊಂಡು ಬಳ್ಳಿ ಕೆಳಗೆ ಮೂರು ಮೂರು ಬೀಜ ಹಚ್ತೇವೆ ನಾವು. ಮೂರು ಮೂರು ಬೀಜ, ಇದಕ್ಕೂ ಮೂರು ಬೀಜ, ಇದಕ್ಕೆ ಮೂರು ಬೀಜ, ಆರು ಬೀಜ ಆಯ್ತು. ಆಮೇಲೆ ಅದು ಎಷ್ಟು ತಿಂಗ್ಳಿಗೆ ಬರ್ತದೆ ಅಂದರೆ 6 ತಿಂಗಳಿಗೆ ತರ್ಬೋದು ನಾವು ಬಳ್ಳಿನ. ಚೆನ್ನಾಗಿ ಬಂತು ಅಂದ್ರೆ ಗೊಬ್ಬರ ಗಿಬ್ಬರ ಹಾಕಿ ಸಗಣಿ ಗೊಬ್ಬರ ಹಾಕಬೇಕು. ಸಗಣಿ ಗೊಬ್ಬರ ಹಾಕಿ ಆಮೇಲೆ ಅದಕ್ಕೆಲ್ಲ ಇದು ಮಾಡ್ಕೊಂಡು 6 ತಿಂಗ್ಳಿಗೆ ಬಳ್ಳಿ ತರ್ಬೋದು ನಾವು. 6 ತಿಂಗಳಿಗೆ ಎಲೆ ಕೊಯ್ಯಂಗೆ ತರ್ಬೋದು ನಾವು. 6 ತಿಂಗ್ಳಿಗೆ ಎಲೆ ತಿಂಗಳ ತಿಂಗಳ ಬಳ್ಳಿ ಕಟ್ಬೇಕು ಇದನ್ನ. ತಿಂಗಳ ತಿಂಗಳ ಎಲೆ ಕೊಯ್ಬೇಕು ನಾವು. ತಿಂಗ್ಳಿಗೊಮ್ಮೆ ಎಲೆ ಕೊಯ್ಬೇಕು, ತಿಂಗಳ ಬಳ್ಳಿ ಕಟ್ಬೇಕು ನಾವು.
ಅಡಿಕೆ ತೋಟಗಳ ಮಧ್ಯೆ ಉಪಬೆಳೆಯಾಗಿಯೂ ವೀಳ್ಯದೆಲೆ ಬೆಳೆಯಲಾಗುತ್ತದೆ. ಅಡಿಕೆ ಬೀಜ ಹಾಕಿ ಸಸಿ ಮಾಡಿ ಅಡಿಕೆ ಗಿಡಗಳ ಮಧ್ಯೆ ಸಣ್ಣ ಗಿಡಕ್ಕೆ ವೀಳ್ಯದೆಲೆ ಬಳ್ಳಿ ಹಬ್ಬಿಸಲಾಗುತ್ತದೆ.
ಹಿರೇ ಪುಷ್ಯ ಮಳೆ ಹೋಗಿಂದೆ ನಾವು ಬಳ್ಳಿ ಪಾಡು ಬಂತು ಅಂದ್ರೆ, ಇಳುವರಿ ಚೆನ್ನಾಗಿ ಬಂತು ಅಂದ್ರೆ ಅದನ್ನ ಮುಂಡಕ್ಕೆ ಹಚ್ಚಿ 6 ತಿಂಗಳ ನಂತರ ಬಳ್ಳಿ ಕಟ್ಟಿ ಒಂದು ವರ್ಷದೊಳಗೆ ಎಲೆ ಕೊಯ್ತೇವೆ. ಎಲೆ ಕೊಯ್ದು ಆಮ್ಯಾಕ ಅದನ್ನು ತಗಂಡು ಮಾರಾಟ ಮಾಡೋಕೆ ಧಾರವಾಡ, ಹುಬ್ಳಿ, ಬೈಪಾಸು, ದುರ್ಗ ಹೋಗ್ತಿರ್ತೇವೆ. ಅದು ಒಂದು ಮಳೆಗಾಲದಾಗ ಕಮ್ಮಿ ರೇಟ್ ಇರುತ್ತೆ, ಮೂಡುಗಾಳಿಯಲ್ಲಿ ಜಂಪ್ ಇರುತ್ತೆ, ಎಲೆ ಕಮ್ಮಿ ಬರುತ್ತೆ.
ವೀಳ್ಯದೆಲೆಯಲ್ಲಿ ಪ್ರೋಟೀನ್, ಕಾರ್ಬೋಹೈಡ್ರೇಟ್ಸ್, ಕೊಬ್ಬು, ವಿಟಮಿನ್ ಸಿ, ಆಂಟಿಆಕ್ಸಿಡೆಂಟ್ ಸೇರಿದಂತೆ ಹಲವು ಆರೋಗ್ಯ ರಕ್ಷಕ ಗುಣಗಳಿರುವುದರಿಂದ ಸದಾಕಾಲ ಬೇಡಿಕೆಯಲ್ಲಿರುವ ಬೆಳೆ ಇದಾಗಿದೆ. ಅದರಲ್ಲಿಯೂ ಹರಿಹರ ವೀಳ್ಯದೆಲೆಗೆ ಮಾರುಕಟ್ಟೆಯಲ್ಲಿ ಅಪಾರ ಬೇಡಿಕೆ ಇದೆ. 120 ಎಲೆಗಳ 100 ಕಟ್ಟು ಹೊಂದಿರುವ ಒಂದು ಪಿಂಡಿಗೆ 20,000ರಿಂದ 25,000 ರೂಪಾಯಿ ಇರುತ್ತದೆ.
ಸಾವಿರ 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 12 12 12 12 12 13 13 13.
ರೈತರು ನಿತ್ಯ ಕಟಾವು ಮಾಡಿ ಪಿಂಡಿಯ ಆಕಾರದಲ್ಲಿರುವ ವೀಳ್ಯದೆಲೆಯನ್ನು ಹರಿಹರದ ಹೊರವಲಯದ ಬೈಪಾಸ್ ಬಳಿ ಇರುವ ಮಾರುಕಟ್ಟೆಗೆ ತರುತ್ತಾರೆ. ಇಲ್ಲಿ ನಡೆಯುವ ಹರಾಜಿನಲ್ಲಿ ವರ್ತಕರು ರೈತರಿಂದ ಎಲೆಗಳನ್ನು ಖರೀದಿಸುತ್ತಾರೆ.
ಹರಾಜು ಸ್ಟಾರ್ಟ್ ಆಗುತ್ತೆ 4 ಗಂಟೆಗೆ, 5ರಿಂದ 6 ಗಂಟೆ ತನಕ ಮುಗೀತೈತೆ. ಅಲ್ಲಿಂದ ಮತ್ತೆ ರೈತರಿಗೆ ಪೇಮೆಂಟ್ ಕೊಡೋ ಹೊತ್ತಿಗೆ 6:30 7 ಗಂಟೆ ಆಗುತ್ತೆ. 7 ಗಂಟೆ ಆದಿಂದ ಡೈಲಿ ಪೇಮೆಂಟ್ ಇದು, ವಾರದ ಪೇಮೆಂಟ್ ಅಲ್ಲ. ದೊಡ್ಡ ಪೆಂಡರ್ದು ವಾರಕ್ಕೆ ಒಂದು ದಿನ ಭಾನುವಾರ ಪೇಮೆಂಟ್ ಕೊಡ್ತಾರೆ. ಇಲ್ಲಿ ನಮ್ಮದು 4 ಗಂಟೆಗೆ ಹರಾಜಾದರೆ 6 ಗಂಟೆಗೆ ಕ್ಯಾಶ್ ಪೇಮೆಂಟ್ ಕೊಡಲೇಬೇಕು. ಅತಿ ಹೆಚ್ಚಾಗಿ ವೀಳ್ಯದೆಲೆ ಹೋಗೋದು ಜಾಸ್ತಿ ಅಂದರೆ ಲೋಕಲ್ಗಿನ ಹೊರಗಡೆ ಹೋಗೋದೇ ಜಾಸ್ತಿ.
ಇಲ್ಲಿನ ವೀಳ್ಯದೆಲೆಗೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲದೆ ಆಂಧ್ರಪ್ರದೇಶ, ತಮಿಳುನಾಡಿನಲ್ಲಿಯೂ ಬೇಡಿಕೆ ಇದೆ. ಹರಿಹರದ ವೀಳ್ಯದೆಲೆ ಪಾಕಿಸ್ತಾನದ ಕರಾಚಿಗೂ ರಫ್ತಾಗುವುದು ವಿಶೇಷ.
ಇಲ್ಲಿ 8 ಅಂಗಡಿ ಅದಾವೆ. ಎಲ್ಲರಿಗೂ ರೈತರು ಬೆಳ್ದದ್ದು ಮೂಡುಗಳು ಸಣ್ಣವು, ಬಳ್ಳಿ ಗಿಳ್ಳಿ ಕಟ್ಟಿದವು ಅಂಥವು ಇಂಥವು ಸಣ್ಣ ಎಲೆಗಳು ತಂದು ಬಿಡ್ತಾರೆ. ಅವನ್ನ ಹರಾಜು ಮಾಡಿ ಎಲ್ಲ ಕಡೆಗೆ ಕಳಿಸ್ತೇವೆ. ಆಂಧ್ರ, ತಮಿಳ್ನಾಡು, ಬೆಂಗಳೂರು, ಹುಬ್ಳಿ, ಧಾರವಾಡ ಎಲ್ಲ ಕಡೆ ಹೋಗ್ತೈತಿ. ಈ ಖರೀದಿದಾರ ಇಲ್ಲಿಗೆ ಬಂದು ಖರೀದಿ ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ನಾವು ಅದಕ್ಕೆ ಕಮಿಷನ್ ತಗೊತೀವಿ 20-30 ರೂಪಾಯಿ ಒಂದು ಮೂಡಿಗೆ, ರೈತರ ಕಡೆಯಿಂದನೂ ಖರೀದಿದಾರ ಕಡೆಯಿಂದನೂ.
ಮಳೆಗಾಲದಲ್ಲಿ ವೀಳ್ಯದೆಲೆಯನ್ನು ಕಾಪಾಡಿಕೊಳ್ಳಲು ಕಷ್ಟಪಡಬೇಕು. ಅಲ್ಲದೆ ಮಳೆಗಾಲದಲ್ಲಿ ರೋಗ ಹೆಚ್ಚು. ಬೇಸಿಗೆಯಲ್ಲಿ ಆ ಕಷ್ಟ ಇಲ್ಲ. ಆದ್ದರಿಂದ ಬೇಸಿಗೆ ವೇಳೆ ಉಪಬೆಳೆಯಾಗಿ ವೀಳ್ಯದೆಲೆ ಬೆಳೆದರೆ ಆರ್ಥಿಕವಾಗಿ ಸಬಲರಾಗಬಹುದು ಎಂದು ಸಲಹೆ ನೀಡುತ್ತಾರೆ ಹಿರಿಯ ರೈತರು.